ಬಸವಕಲ್ಯಾಣ ತಾಲೂಕಿನ ಗುಣತೀರ್ಥವಾಡಿ ಗ್ರಾಮದ ಯುವತಿಯೊಬ್ಬಳನ್ನು ಭೀಕರವಾಗಿ ಕೊಲೆ ಮಾಡಿ ಮುಳ್ಳು ಕಂಟಿಲಿ ಶವ ಬೀಸಾಡಿ ಹೋಗಿರುವವರ ಮೇಲೆ ಕಾನೂನಿನ ಕಠಿಣ ಕ್ರಮ ಗುರಿಯಾಗಿಸುವಂತೆ ಒತ್ತಾಯಿಸಿ ಅಖಿಲ ಭಾರತ ವಿದ್ಯಾರ್ಥಿ ಒಕ್ಕೂಟ ಮತ್ತು ಬಿಜೆಪಿ ಪಕ್ಷದ ಮಹಿಳಾ ಮೋರ್ಚಾ ಒತ್ತಾಯಿಸಿದೆ. ಬೀದರ್ ನಗರದಲ್ಲಿ ನಡೆಸಿದ ಬೃಹತ್ ಪ್ರತಿಭಟನೆ ಬಸವಕಲ್ಯಾಣ ತಾಲೂಕಿನ ಗುಣತೀರ್ಥವಾಡಿ ಗ್ರಾಮದ ಯುವತಿಯೊಬ್ಬಳನ್ನು ಭೀಕರವಾಗಿ ಕೊಲೆ ಮಾಡಿ ಮುಳ್ಳುಕಂಟಿಲಿ ಶವ ಬೀಸಾಡಿ ಹೋಗಿದ್ದಾರೆ. ಮೂಲತಃ ಬಸವಕಲ್ಯಾಣ ತಾಲೂಕಿನ ಗಡೂರು ಗ್ರಾಮದ ಭಾಗ್ಯಶ್ರೀ ಕೊಲೆಯಾದ ಯುವತಿ. ಈಕೆಯ ಪಾಲಕರು ಕಳೆದ ಕೆಲ ವರ್ಷಗಳಿಂದ ಗುಣತೀರ್ಥವಾಡಿ ಗ್ರಾಮದಲ್ಲಿ ಉಳಿದು ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡುತ್ತಾ ಇಲ್ಲೇ ನೆಲೆಸಿದ್ದಾರೆ. ಕಳೆದ ಮೂರು ದಿನಗಳ ಹಿಂದೆ ರಾತ್ರಿ ವೇಳೆ ಈಕೆಯ ಮನೆಯಿಂದ ನಾಪತ್ತೆಯಾಗಿದ್ದು, ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಗ್ರಾಮದ ಸರ್ಕಾರಿ ಶಾಲೆಯ ಪಕ್ಕದಲ್ಲಿ ಮುಳ್ಳಿನ ಪೊದೆಯಲ್ಲಿ ಶವವಾಗಿ ಪತ್ತೆಯಾಗಿದ್ದಾಳೆ. ಯುವತಿ ಶವ ಬಹುತೇಕ ವಿವಸ್ತ್ರವಾಗಿದ್ದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ತಲೆ ಸೇರಿದಂತೆ ದೇಹದ ಕೆ ಹಲವು ಭಾಗಗಳಲ್ಲಿ ಗಾಯಗಳಾಗಿದ್ದು, ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಕೊಲೆ ಮಾಡಿರಬಹುದು ಎನ್ನುವ ಬಗ್ಗೆ ಸಂಶಯ ವ್ಯಕ್ತವಾಗಿದೆ. ಆ ಹೆಣ್ಣು ಮಗುವಿನ ಹತ್ಯೆ ಕೊಲೆಗಾರನೇ ಕಾನೂನಿನ ಯಾವುದೇ ಭಯವೂ ಇಲ್ಲದೆ ರಾಜಾರೋಷವಾಗಿ ಕೃತ್ಯ ಮಾಡಿರುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ನಮ್ಮ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಎಷ್ಟು ಕುಸಿತವಾಗಿದೆ ಎಂದು ಬಿಜೆಪಿ ಮಹಿಳಾ ಮೋರ್ಚಾ ಆಕ್ರೋಶ ವ್ಯಕ್ತಪಡಿಸಿದರು.
ವ್ಯವಸ್ಥೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ರಾಜ್ಯದೊಳಗೆ ಹದಗೆಟ್ಟು ಹೋಗ್ಯದ. ಹಾಗಾಗಿ ಬರ್ತಕ್ಕಂಥ ದಿನಮಾನದಲ್ಲಿ ಇದು ಈ ಘಟನೆ ಬಸವ ಕಲ್ಯಾಣದಲ್ಲಂತೂ ನಡೀನೇಬಾರ್ದು. ಈ ದೇಶದ ಯಾವ ಮೂಲೆಯಲ್ಲಿ ಕೂಡ ಇಂಥ ದುರ್ಘಟನೆ ನಡಿಬಾರ್ದು. ಬಹುತೇಕ ಆ ಕುಟುಂಬಕ್ಕೆ ಒಂದ್ ವೇಳೆ ತಾವೇ ಹೋಗಿ ನೋಡಿದ್ರಂದ್ರ ನೀವು ಕಣ್ಣೀರ್ ಹಾಕ್ತಿರ್ ಕುಂತ. ದುಡಿಲಕ್ ಬೇರೆ ಊರಿಗೆ ಬಂದಂತ ಕುಟುಂಬ ಅದು. ಅವ್ರು ಇಡೀ ಒಂದು ವರ್ಷಕ್ಕೆ ಅವ್ರಿಗೆ ಆ ಕುಟುಂಬಕ್ಕೆ ಸ್ಯಾಲ್ರಿ ಏಟ್ ಸಿಕ್ತಂದ್ರೆ ಎಂಬತ್ ಸಾವಿರ ರೂಪಾಯಿ. ಎಂಬತ್ ಸಾವಿರ ರೂಪಾಯಿ ಸಲ ಊರು ಬಿಟ್ಟು ಬಂದ ಕುಟುಂಬ, ತನ್ನ ಮಗಳು, ಹರೆಯದ ಮಗಳು ಈ ರೀತಿ ಈ ರೀತಿ ಕೊಲೆ ಮಾಡ್ತಾರಂದ್ರ ಆ ಹಡದ್ರು ಹದಿನೆಂಟು ವರ್ಷ ದೊಡ್ಡ ಮಾಡಿ ತಾಯಿ ತಂದೆ ಯಾವ ರೀತಿ ನೋವು ಆಗ್ಲಿಕ್ಕಿಲ್ಲ. ಹಾಗಾಗಿ ಯಾರು ತಪ್ಪಿಸ್ತರಿದ್ದಾರ ಅವರಿಗೆ ಗಲ್ಲು ಶಿಕ್ಷೆ ಆಗ್ಬೇಕಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ. ಈಗ ಇಲ್ಲಿ ನೇರವಾಗಿ ನಾನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹತ್ರ ಹೋಗ್ತಾ ಇದ್ದೀನಿ.
ಸರಿ, ಎಲ್ಲೋ ಆಗಿರುವಂತದ್ದು ಬಹಳಷ್ಟು ಹೈಲೈಟ್ ಆಗ್ತದ. ಆದ್ರೆ ಈ ಬಸವ ಕಲ್ಯಾಣದಲ್ಲಿ ಒಂದು ಬಡ ಹುಡುಗರು ಯಾಕೆ ಇಷ್ಟು ಹೈಲೈಟ್ ಆಗೋದಿಲ್ಲ ಸರ್?
ಹೈಲೈಟ್ ಆಗಿ ಈ ಎಲ್ಲ ಮಾಧ್ಯಮದೊಳಗೆ ಗೊತ್ತಾಗ್ಯದ, ತಾವು ಹೈಲೈಟ್ ಆಗಿಲ್ಲ ಅಂತ ಏನಿಲ್ಲ. ಆದ್ರೆ ಅದು ಏನು ಅಲ್ಲೊಂದ್ ಸ್ವಲ್ಪ ಫಾರೆಸ್ಟ್ ಏರಿಯಾ ಇರೋದ್ರಿಂದ ಗೊತ್ತಾಗ್ಲಿಕ್ಕೆ ತಡ ಆದ ಪ್ರಯುಕ್ತ ಇದು ಬೆಳಕಿಗೆ ಜಲ್ದಿ ಬಂದಿಲ್ಲ. ಆದ್ರೂ ಕೂಡ ಎಲ್ಲಾ ಕಡೆ ಈ ಸುದ್ದಿ ಈಗಾಗಲೇ ಗೊತ್ತಿದೆ. ನಾನು ಕೂಡಲೇ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಆ ಕುಟುಂಬಕ್ಕೆ ಬದುಕಿಸ್ತಕ್ಕಂತ ಕೆಲಸ, ಆ ಬಡ ಕುಟುಂಬಕ್ಕೆ ನ್ಯಾಯ ಕೊಡಿಸ್ತಕ್ಕಂತ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ.
ನಮ್ಗೇನ್ ಬೇಕು? ಒಂದು ಸುರಕ್ಷತೆ ಬೇಕು. ಸುರಕ್ಷತೆ ಅನ್ನೋದು ಇಲ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ, ಯಾವ ಹೆಣ್ಮಕ್ಳಿಗೂ ಕಾಣಿಸ್ತಾ ಇಲ್ಲ. ಕೋಲ್ಕತ್ತಾದಲ್ಲಿ ರೀಸೆಂಟ್ಲಿ ಪಾಪ ಒಂದು ಹುಡುಗಿಗೆ ರೇಪ್ ಮಾಡಿದ್ರು, ಅವಳು ತರ್ಟಿ ಒನ್ ಏಜ್ದವಳು, ಅವಳು ಡಾಕ್ಟರ್ ಇದ್ಲು. ಇವತ್ತು ಬಂದ್ಬಿಟ್ಟು ಏನ್ ಮಾಡಿದ್ದಾರೆ, ಒಂದು ಹುಡುಗಿ ಮಾಡ್ ತಿನ್ನೋರು, ಕೂಲಿ ಕೆಲಸ ಕಷ್ಟ ಮಾಡೋರು, ಅಂತ ಹೆಣ್ಮಕ್ಳಿಗೆ ಕೂಡ ಇವ್ರು ಬಿಡ್ತಾ ಇಲ್ಲ.
ಎಲ್ಲಿ ನ್ಯಾಯ, ಯಾರಿಗ್ ಕೇಳ್ಬೇಕು ನ್ಯಾಯ ಅನ್ನೋದು? ಯಾ ಹೆಣ್ಮಕ್ಳು ಆಚೆ ಬರ್ರಕ್ಕೆ ಭಯ ಪಡ್ತಾ ಇದ್ದಾರೆ. ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ ಎಲ್ರಿಗೊಂದ್ ಭಯ ಹುಟ್ಟಿದೆ. ಯಾಕೆ ಈ ಭಯ ಹುಟ್ಟಿದೆ? ದಯವಿಟ್ಟು ನಾವು ಎಲ್ರಿಗೂ ಒಂದೇ ರಿಕ್ವೆಸ್ಟ್ ಮಾಡೋದು ಏನಂದ್ರೆ, ಕಾನೂನನ್ನು ಚೇಂಜ್ ಮಾಡ್ಬೇಕು. ಕಾನೂನು ಯಾವ ತರ ಚೇಂಜ್ ಮಾಡ್ಬೇಕಂದ್ರೆ ಇಮ್ಮಿಡಿಯೇಟ್ ಆಕ್ಷನ್ ತಗೋಬೇಕು. ಇವಾಗ ಗೊತ್ತಾಯ್ತಾ ಯಾರ್ ರೇಪಿಸ್ಟ್ ಇದ್ದಾರೆ, ಇವ್ರಿದ್ದಾರೆ, ಯಾರ್ಯಾರು ಇದ್ದಾರೆ, ಮೂರ್ ಜನ, ನಾಲ್ಕ್ ಜನ, ಐದ್ ಜನ, ಅವ್ರು ಯಾರು ಇರ್ಲಿ, ಅವ್ರಿಗೆಲ್ಲ ಇಮ್ಮಿಡಿಯೇಟ್ ಅವ್ರಿಗೆ ಆಕ್ಷನ್ ತಕೊಂಡು ಅವ್ರಿಗೆ ಫಾಸಿ ಸಜಾ ಕೊಡ್ಬೇಕು. ಫಾಸಿ ಸಜಾ ನಿಮಗ್ ಕೊಡ್ಲಕ್ ಆಗ್ಲಿಲ್ಲ, ಕಾನೂನ್ ಬದಲಾವಣೆ ಮಾಡಕ್ ಆಗ್ಲಿಲ್ಲ ಅಂದ್ರೆ ಮಾಮೂಲಿ ಇವಾಗ ಯಾರ್ನು ಇರ್ ಯಾರು ಇರ್ಲಿ ಜನಗಳು ಅವರೇ ಕೈಯಲ್ಲಿ ಕಾನೂನ್ ತಗೊಳ್ತಾರೆ. ದಯವಿಟ್ಟು ಆ ತರ ನಾವು ಮಾಡಕ್ ನಮ್ಗೆ ಇಷ್ಟ ಇಲ್ಲ. ಆದ್ರೆ ಎಲ್ರಿಗೊಂದ್ ಭಯ ಹುಟ್ಟಿದೆ. ಆ ಭಯವನ್ನು ನೀವು ತೆಗಿಬೇಕಂದ್ರೆ ಒಂದೇ ಕೆಲ್ಸ ಮಾಡ್ಬೇಕಾಗತ್ತೆ, ಕಾನೂನ್ ಬದಲಾವಣೆ ಮಾಡಿ. ದಯವಿಟ್ಟು ನಾವ್ ಹೇಳೋದ್ ನಮ್ಮ ಮಹಿಳಾ ಮೋರ್ಚಾದಿಂದ ಎಲ್ರು ಒಂದೇ ವಿಷಯ ಹೇಳ್ತೀವಿ, ಈ ಕಾನೂನನ್ನು ದಯವಿಟ್ಟು ಬದಲಾವಣೆ ಮಾಡಿ. ಯಾರಿಗೂ ಹತ್ತ್ ಹದಿನೈದ್ ದಿವಸದಲ್ಲಿ ಆಕ್ಷನ್ ತಗೊಳ್ಳಿ. ತಗೊಳ್ಳಿಲ್ಲ ಅಂದ್ರೆ ಅವ್ರ ಏನಾದ್ರೂ ಮಾಮೂಲಿ ಜನತಾ ಕೈಯಲ್ಲಿ ಸಿಕ್ಬಿಟ್ರೆ ನಾವೇ ಅವ್ರಿಗೆ ಹೊಡೆದು ಸಾಯಿಸ್ತೀವಿ ಅಂದ್ಬಿಟ್ಟು ಡಿಸಿಷನ್ ತಗೋತಾ ಇದ್ದಾರೆ. ಆ ತರ ಮಾಡಕ್ ಬಿಡ್ಬೇಡಿ. ನಾನು ಮಹಿಳಾ ಮೋರ್ಚಾ ಜಿಲ್ಲೆಯಿಂದ ಉಲ್ಲಾಸಿನಿ ವಿಕ್ರಮ್ ಮುಧಾಳೆ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ರಿಗೂ ಒಂದೇ ರಿಕ್ವೆಸ್ಟ್, ಇನ್ ಮುಂದೆ ಈ ತರ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡೋರು ನೂರ್ ಸಲ ಯೋಚನೆ ಮಾಡ್ಬೇಕು. ಮಾಡ್ಬಿಟ್ಟು ಅವ್ರಿಗೆ ಒಂದ್ ಭಯ ಇರ್ಬೇಕು, ನಮ್ ಲೈಫ್ ಇಲ್ಲಿಗೆ ಮುಗೀತು, ನಾವ್ ಒಂದ್ ಹೆಣ್ಣಿಗೆ ಕೆಟ್ಟ ದೃಷ್ಟಿಯಿಂದ ನೋಡ್ತೀವಂದ್ರೆ ನಮ್ ಲೈಫ್ ಇವತ್ತಿಗೆ ಕಂಪ್ಲೀಟ್ ಕ್ಲೋಸ್ ಅಂತಂದ್ ಅವ್ರ ಮೈಂಡ್ ಸೆಟ್ ಆಗ್ಬೇಕು. ಆ ತರ ಕಾನೂನುಗಳು ಬರ್ಬೇಕು ಅಂದ್ಬಿಟ್ಟು ನಾವು ಇಷ್ಟೇ ರಿಕ್ವೆಸ್ಟ್ ಕೇಳೋದು.
ಆ ಕೊಲೆ ಯಾರು ಮಾಡಿದಾರ ಅಂತ ಗೊತ್ತಾಗಿದೆಯಾ ಮೇಡಮ್?
ಕೊಲೆ ಯಾರ್ ಮಾಡಿದ್ದಾರೆ ಅಂದ್ರೆ ಅಲ್ಲೇ ಸರೌಂಡಿಂಗ್ ಅಲ್ಲಿ ಇರೋರೇ ಮಾಡಿದ್ದಾರೆ.
ಅರೆಸ್ಟ್ ಆಗ್ಯಾರ
ಎಲ್ಲ ಮಾ ಎಲ್ಲ ಪ್ರಿಪ್ಲಾನ್ ಇದೆ. ಇದು ನಾಲ್ಕೈದ್ ಜನ ಪ್ರಿಪ್ಲಾನ್ ಮಾಡೇ ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ ಆಲ್ರೆಡಿ. ಅವ್ರಿಗೆ ಶಿಕ್ಷೆ ಅಂತೂ ಡೆಫಿನೆಟ್ಲಿ ಹಾಗೆ ಆಗುತ್ತೆ. ಇನ್ ಕೇಸ್ ಅವ್ರಿಗೆ ಶಿಕ್ಷೆ ಕೊಟ್ಟಿಲ್ಲ ಅಂದ್ರೆ ನಾವ್ ಈ ಹೋರಾಟವನ್ನು ನಿಲ್ಸಲ್ಲ. ನಾವ್ ಎಲ್ಲಿವರೆಗೂ ಹೋರಾಟ ಮಾಡ್ತೀವಂದ್ರೆ ಆ ಫ್ಯಾಮ್ಲಿಗೆ ಜಸ್ಟಿಸ್ ಸಿಗೋವರೆಗೂ ನಾವು ಹೋರಾಟ ಮಾಡ್ತೀವಿ. ಈ ಹೋರಾಟ ನಾವು ನಿಲ್ಸೋದಿಲ್ಲ.
ನಾಡಿನಲ್ಲಿ ಇಂಥ ಕೃತ್ಯವಾದ ನಡೆದದ ಅಂದ್ರ ನಮಗೆ ಬಹಳ ಆಶ್ಚರ್ಯ ಆಗ್ಯದ. ಯಾಕಂದ್ರೆ ಹೆಣ್ಣು ಮಕ್ಕಳ ಹನ್ನೆರಡನೇ ಶತಮಾನದಾಗೆ ಅಪ್ಪ ಬಸವಣ್ಣ ಮಹಿಳೆಗೆ ಸ್ಥಾನಮಾನ ಕೊಟ್ಟವನ ಬಸವಣ್ಣ. ಅಂತ ಸ್ಥಾನಮಾನ ಕೊಟ್ಟಿದ ಬಸವ ಕಲ್ಯಾಣದಲ್ಲೇ ಇಂಥ ಕ್ರೂರವಾದ ಒಂದು ಹದಿನೇಳು ವರ್ಷದ ಹುಡುಗಿಗೆ ರೇಪ್ ಮಾಡ್ತಾರಂದ್ರ ಆ ಬಸವಣ್ಣನೇ ಮಾಫ್ ಮಾಡಲ್ಲ, ಅವ್ರಿಗೆ ಶಿಕ್ಷೆ ಕೊಡ್ತಾನಂತ ನಾನು ಬಸವಣ್ಣಲ್ಲೇ ಪ್ರಾರ್ಥನೆ ಮಾಡ್ಕೋತೀನಿ ಎಲ್ಲರೂ ಪರವಾಗಿ. ಮತ್ತು ಮಹಿಳಾ ಅಂದ್ರೆ ಏನು, ಒಂದು ಗೊಂಬೆ ತಿಳಿದಾರೆ, ಆಟದ ಗೊಂಬೆ. ಆ ಗೊಂಬೆ ಯೂಸ್ ಮಾಡ್ಬೇಕು, ಮತ್ ಕಿತ್ ಹಾಕ್ಬೇಕು, ಹಾರುಡಿಬೇಕು. ಅವರೊಂದು ಕ್ಷಣದ ಸುಖಕ್ಕಾಗಿದೆ, ಕೇವಲ ಒಂದು ಕ್ಷಣದ ಸುಖಕ್ಕಾಗಿ ಇಂಥ ಅತ್ಯಾಚಾರ ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗಿ ಇದು ಬಹಳ ಅನ್ಯಾಯ ಆಗಿದೆ. ನಾವು ಇಷ್ಟಕ್ಕೆ ನಿಂದ್ರಲ್ಲ, ಅದಕ್ಕೆ ನಮ್ಮ ಸಪೋರ್ಟಿಗೆ ನೀವು ಶಕ್ತಿಯ ಜೊತೆ ನಿಮ್ದು ಶಕ್ತಿ ಕೂಡ್ಲಿ. ಕ್ರೂರವಾದವರಿಗೆ ಹತ್ಯೆಗ್ ನೋಡ್ರಿ, ಎಲ್ಲಾರ ಮರ್ಡರ್ ಆಯ್ತಂದ್ರೆ ಗಪ್ಪಂದ್ ಬರ್ತಾರ, ಫಾಸಿ ಶಿಕ್ಷೆ ಅಂತ. ಇದಕ್ಕೆ ಫಾಸಿ ಶಿಕ್ಷೆ ಕೊಡೋದು? ಇವತ್ತಿನ ದಿನ ಇನ್ನ ಫಾಸಿ ಶಿಕ್ಷೆ ಕೊಟ್ಟೇ ಇಲ್ಲ. ಅದು ಎಲ್ಲೋ ಯಾರೋ ಕೊಟ್ಟಿರ್ಬೇಕು. ಅದ್ರ ದಯಮಾಡಿ ಇಮಿಡಿಯೇಟ್ ಫಾಸಿ ಶಿಕ್ಷೆ ಕೊಡ್ಬೇಕು ಅಂತ ತಿಳ್ಕೊಂಡು ನಿಮ್ಮ ಮೂಲಕ ಸಹಿತ ಇದ್ರ ಬಗ್ಗೆದಾಗ ಎಚ್ ಎನ್ ಬೀದರ್ ಬೀದರ್ ಜಿಲ್ಲೆಯಲ್ಲಿ ಮಹಿಳಾ ಮೋರ್ಚಾದಿಂದ ಇಂಥ ಕೃತ್ಯವಾದ ಬಸವ ಕಲ್ಯಾಣದಲ್ಲಿ ನಡೆದಂತ ಈ ಕೃತ್ಯವಾದ ಮರ್ಡರ್ ಹೆಣ್ಮಗಳಿಗೆ ಆಗಿರುವಂತ ಅನ್ಯಾಯ ಅತ್ಯಾಚಾರಕ್ಕೆ ಖಂಡನೆ ಮಾಡ್ತೀವಿ ಅಂದ್ಕೊಂಡು ಬೀದರ್ ಜಿಲ್ಲೆ ಮಹಿಳಾ ಮೋರ್ಚಾದ ವತಿಯಿಂದ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ತಮ್ಮೆಲ್ಲರಿಗೂ ಮೀಡಿಯಾದವರಿಗೆ ಅನಂತ ಧನ್ಯವಾದ.
ಮಗನ ಒಬ್ಬ ಹುಡುಗ ಕೂಡಪ್ಪ ಇಲ್ಲಿ ಕೂಡ ಈ ಕಡೆ ಬರ್.
ಹಾ, ಇವ ಒಬ್ಬ, ಅವ ಒಬ್ಬ. ಹಾಂ, ಇಬ್ಬರು ಹುಡುಗರು, ಆಕಿ ಒಬ್ಬಕಿನೇ ಇದ್ರು ಹುಡುಗಿ.
ಆಕಿ ಒಬ್ಬಕ್ನೇ ಹುಡುಗಿದ್ದಳ.
ಹಾಂ ರೀ.
ಸಾಲಿ ಸಾಲಿ ಎಲ್ಲಿ ತನಕ ಕಲ್ತಿಲ್ಲ?
ಈಗ ಮಂಟ್ಳಕ್ ಇದ್ದವ್ರಿ, ನಮ್ಮ ಅವ್ರ ಬರ್ಲಿದ್ದವ್ರಿ. ಈಗ ಪಾರ್ಗಿಲ್ ಸಾಲಿಗೆ ಹಾಕಿದೇವ್ ಅಂದ್ರೆ ತಂದು ಇಟ್ಕೊಂಡಿದ್ದೇವ್ರಿ.
ಆಕ್ಚುಲಿ ಇಂಥದ್ ಆಗ್ಬಾರ್ದಾಗಿತ್ತು.
ಆಗ್ಬಾರ್ದ್ರಿ.
ಇಂಥದ್ ಯಾರ ಮನೆಗ್ ಬಿ ಆಗ್ಬಾರ್ದು, ಎಲ್ಲಿ ಆಗ್ಬಾರ್ದು.
ನನ್ನ ಮಗಳಿಗೆ ಹೆಂಗ್ ಮಾಡ್ರ ಹಂಗ ಶಿಕ್ಷೆ ಕೊಡ್ರಿ ಅವನಿಗೆ.
ಅವ್ರಿಗೆ ನೂರಕ್ಕೆ ನೂರು ಅವ್ರಿಗೆ ಶಿಕ್ಷೆ ಆಗ್ಯದ ಅಂತ ತಿಳ್ಕೊರಿ. ಅವ್ರಿಗೆ ಶಿಕ್ಷೆ ಆಗ್ಯದ, ಯಾವುದೇ ಕಾರಣಕ್ಕೂ ಬಿಡಲ್ಲ.
ಅವ್ನ ಶಿಕ್ಷೆ ಬಿಡ ಕೊಡತ್ನ ಬಿಡ್ರಿ.
ಯಾವುದೇ ಕಾರಣಕ್ಕೂ ಅವ್ರಿಗೆ ಶಿಕ್ಷೆ ನೂರಕ್ಕೆ ನೂರು ಆಗ್ತದ. ನಾ ಈಗ ಮತ್ತೆ ಎಸ್ ಪಿ ಅವ್ರ ಬಲ್ ನಡ್ದೀನಿ, ಈಗ ಬೀದರ್ ಎಸ್ ಪಿ ಬಲ್ ನಡ್ದೀನಿ. ಅದು ಅಂತೂ ಶಂಬೋಟಕ್ಕೆ ಯಾರ್ ಮಾಡ್ದವ್ರು ಯಾರ್ ಭ್ರಮ್ ಬಂದ್ರು ಅವ್ರಿಗೆ ಶಿಕ್ಷೆ ಆಗ ತಪ್ಪಲಿಕ್ಕೆ ಸಾಧ್ಯ. ಯಾರು ದೊಡ್ಡವ್ರು ಇದ್ರು ಬಿ ಕಾನೂನು ಯಾರು. ಬಟ್ ನೀವು ಈಗ ಅದೇ ಹೆಂಗ್ ಆಗಿದೆ ಆದ್ರೆ ಈ ಒಂದು ಹಾಲತ್ ಏನಾಗ್ಯದ ನೋಡಿ, ನೀವು ಮತ್ ನೀವು ಸಾಯ್ತೀರಿ. ನೀವು ಸತ್ರ ಮಕ್ಳು ಯಾರು ಬದುಸ್ಬೇಕು? ಮನಿ ಮಾಡಿಸ್ಕೊಡೋದ್ ಕೆಲಸ ನಂದು, ಲೋನ್ ಹಾಕಿಸ್ತೀನಿ, ಎಲ್ಲ ಹಾಕಿಸ್ತೀನಿ. ಆರೇ ತಿಂಗಳು, ಆರ್ ತಿಂಗಳ ಟೈಮ್ ತಗೊಂಬಲ್ಲ.
ಎಲ್ಲ ನ್ಯಾಯ.
ಅದು ಅಂತೂ ನಾ ಪಕ್ಕ ಮಾಡ್ತೀನವ್ವ. ಅದು ಅಂತೂ ನೂರ್ ಅದು ಅದ್ರ ಸಲಕ್ಕೆ ಎಸ್ ಪಿ ಬಲ್ ಎಸ್ ಪಿ ಬಲ್ ನಡೆದ ನಿಮ್ ಸಲಕ್ಕೆ ನನಗೆ ಈ ಒಂದ್ ಲಕ್ಷ ರೂಪಾಯಿ ಇಟ್ಕೊಂಡು ಖರ್ಚಿಗೆ ಸದ್ಯ ಈ ನಿಮ್ ಮನಿ ನಡೆ ಸಲಕ ಈಗ
ನನ್ನ ಮಗಳಿಗೆ ಹೆಂಗ್ ಮಾಡ್ಯಾರ ಅವನಿಗೆ ಹಂಗ.
ತೋರ್ ತಗೋರಣ
ಸದ್ಯ ದುಡಿಯೋದು ನೀವು ನಡಿಬೇಕು. ತೋರವ್ವ, ನೀನು ನಡಿಬೇಕಾಯ್ತು.
ತಗೋರ್ ತಗೋರ್ ಒಂದ್ ನಾಲ್ಕು ಒಂದ್ ನಾಲ್ಕು ತಗೋರಿ.
ತೋರವ್ವ, ತಗೊಂಡ್ ಒಂದ್ ಲಕ್ಷ ರೂಪಾಯಿ ಇಟ್ಕೋ, ಒಳ್ಳೇದಲ್ಲ ನಿಮ್ಗೆ. ತೋರವ್ವ, ಹಂಗೆ ಏಟೇ ಕಷ್ಟ ಇರ್ಲಕ್ಕ ಇವ ಸಾಲಿ ಹೋತಾನ, ಸಾಲಿ ಕಲಸ್ರಿ ಹಂಗೆ.
ಒಂಬತ್ತನೇ ರೀ, ಒಂಬತ್ತು ಹತ್ತನೇ ಐತಲ್ರಿ, ಇಲ್ಲೇ ಬಂದ್ ಕುಂತಾನ್ರಿ, ಹೋಗಣಂತ ನಾವ.
ಹಾ ಹಾ ಮನಿ ಏನಂದ್ರ ನಾ ಹಾಕ್ಸ್, ಓಕೆನಾ? ಈಗ ಅದು ಮರಿಬೇಕು. ಏನು ಮಾಡಿ ನೀವು ಎಷ್ಟೊತ್ತು ನೆನ್ಸ್ಕೊಂಡ್ ಕೂತ್ರ ಅದು ಏನು ಬರೋದಿಲ್ಲ. ಬರ್ತದೆ ಏನ್ ಹೇಳು, ಒಂದ್ ಎಂಟು ತಿಂಗಳು ಅಲ್ರಿ ಬೇಕಾದ್ರೆ ಕುಂತ್ ಬರ್ತದವ. ಅದು ಆಗಬಾರ್ದಾಗಿತ್ತು. ಅದು ಯಾರ ಮನ್ಯಾಗ ಬಿ ಆಗ್ಬಾರ್ದು, ಯಾರಿಗ್ ಬಿ ಆಗ್ಬಾರ್ದು, ಇಂಥದ್ದು ನಡಿನೇ ಬಾರ್ದು ಇಂಥದ್ದು.
ಈಗ ಅದ್ರ ಸಲುವಾಗಿ ನಿಮ್ ಸಂಬಂಧ ಈ ರೀತಿ ಮುಗಿಸ್ಕೊಂಡು ಇವ್ರು ಭೇಟಿ ಮಾಡಿ ಬೇರೆ ಈಗ ಬೀದರ್ ಎಸ್ ಪಿ ಸಾಬ್ ಬಲ್ಲಿ ನಡ್ದಾರ ಈಗ.
ಹಾ, ಎಸ್ ಪಿ ಸಾಹೇಬ್ರ ಬಲ್ಲಿ ಹೊಂಟಿನಿ ನಾನೀಗ. ಯಾವುದೇ ಕಾರಣಕ್ಕೆ ಬಿ ತಪ್ಪಲ್ಲ, ಅದು ನೂರಕ್ಕೆ ನೂರು ಶಿಕ್ಷೆ ಆತು. ಬಸ್ ಒಂದ್ ಅರ್ಜೆಂಟ್ ಊರ್ ತನ ಬರಪ್ಲೆ ಮಾಡ್ತೀನಿ ಸರ್.
ಹಾ, ಅದೇ.
ಬಿಡಲ್ರಿ ಸರ್.
ಅದೇ ಈ ಗುಣತೂತ್ವಾಡಿಗೆ ಬಂದೀನಿ ಸರ್. ಈಗ ಮೊನ್ನೊಂದು ಇಲ್ಲಿ ಹುಡುಗಿದೊಂದು ಇನ್ಸಿಡೆಂಟ್ ಆಗಲಿಲ್ಲ. ಅದೇ ಈಗ ಬಸ್ ಮಾತ್ರ ಇಲ್ಲಿ ಊರ್ ತನ ಬರಂಗ್ ವ್ಯವಸ್ಥೆ ಆಗ್ಬೇಕು, ಮಾಡಲೇಬೇಕು. ಸೀರಿಯಸ್ ಅದ ಇದು. ಆ ಊರನ್ ಜನ ಎಲ್ಲ ಘಾಬ್ರಾಸ್ಯಾರ ಪೂರ ಈ ಘಟನೆ ಆಗಿ ಸಲಕ್. ಹಾ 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 ಎಲ್ಲರ ಮನೆ ಮಕ್ಕಳು ಏನಪ್ಪ ಹಿಂಗಾಯ್ತು ಅಂತ ಹೇಳಿ ಘಾಬ್ರಾಸ್ಯಾರ. ಮತ್ತು ನಿಮ್ಗೆ ಸಹಾಯ ಮಾಡ್ತೀನವ, ನೀವೇನ ತಿಳಿತಾ? ಇಷ್ಟಕ್ಕೆ ಮುಗಿಯಲ್ಲ. ಅದು ಯಾರು ಹೇಳ್ರಿ ತಪ್ಪಲ್ಲ ಅಂತ ಹೇಳ್ತೀನಿ ನಾನು. ಅದು ಅಂತೂ ಆಗ್ಯದಂತ ತಿಳ್ಕೋರಿ ನೀವು. ಪನಿಷ್ಮೆಂಟ್ ಅಂತೂ ನೂರಕ್ಕೆ ನೂರು ಆಗ್ಯದಂತ ಹೇಳಿರಿ ನೀವು. ಯಾರು ಬ್ರಹ್ಮ ಬಂದ್ರು ತಪ್ಪಲ್ಲ. ಈ ಸೀದಾ ಇಲ್ಲಿಂದ ಹೋಗೋದೇ ನಿಮ್ಗೆ ಭೇಟಿಯಾಗಿ ಹೋಗೋದೇ ಅಲ್ಲೇ ಎಸ್ ಪಿ ಅವ್ರ ಬಲ್ಲೆ. ಏನವ ಒಂದು ಮನಿ ಹಾಕಿಸ್ತೀನಿ, ಲೋನ್ ಬಿ ಹಾಕಿಸ್ತೀನಿ. ಬಾರ್ ಬಾರ್ ಅದೇ ವಿಚಾರ ಮಾಡೋದು ಅದ್ರಲ್ಲಿ ನಿಮ್ಗೆ ಆರಾಮಾಗಲ್ಲ. ದುಡಿಯೋದು ಹೆಂಗಾಗ್ತದ ಇಂಥರ್ದಾಗ? ಏನ್ ಹೇಳ್ತೀನಿ ಬಾಯ್, ಮರಿಬೇಕದು. ಅದು ಶಿಕ್ಷೆ ಆಗೋದಂತೂ ಕಾಯಂ ಅವ್ರಿಗೆ. ಓಕೆನಾ? ಬರ್ತೀನವ.